ಎಲ್ಲರಿಗೂ ನಮಸ್ಕಾರ ರೀ. ನಾನು ಉತ್ತರ ಕರ್ನಾಟಕದ ಹೆಣ್ಮಗಳು. ನಾನು ಅದೇ ಮಕ್ಕಳಿಗೆ ಸಾಲಿ ಸೂಟಿ ಬಿಟ್ಟಿತ್ತಂತ ಹೇಳಿ ಬ್ಲಾಗ್ಸ್ ಮಾಡೋಣ, ಯೂಟ್ಯೂಬ್ ಬ್ಲಾಗ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ನಾನು ಏನು ಉತ್ತರ ಕರ್ನಾಟಕದ ಹೆಣ್ಮಗಳಂದ್ರೂ ಅವಾಗ ಅವಾಗ ಬೆಂಗಳೂರ್ದು ಒಂದು ಸ್ವಲ್ಪ ಭಾಷೆ ಬರ್ತೈತ್ರಿ, ಸ್ವಲ್ಪ ಸುಧಾರಿಸ್ಕೊಳ್ರಿ ಹಂಗೆ. ನನ್ನ ಮೊಮ್ಮಗನ ಹುಟ್ಟಿದ ಹಬ್ಬದಿಂದನೇ ಶುರು ಮಾಡೋಣ ವಿಡಿಯೋನ, ಯೂಟ್ಯೂಬ್ ವಿಡಿಯೋನ ಅಂಥೇಳಿ ಬಂದಿದ್ದೀನಿ ರೀ. ಅವರ ಒಂದು ನಮ್ಮ ಬೀಗರು ಒಂದು ದೇವಸ್ಥಾನ ಕಟ್ಸ್ಯಾರ್ರಿ, ಗುಡಿ ಕಟ್ಸ್ಯಾರ್ರಿ ಒಂದು, ಅಲ್ಲಿಗೆ ಬಂದಿದ್ದೀವಿ ರೀ. ಇವಂದಲ್ರಿ, ಇವ್ರ ಅಣ್ಣಂದ್ರಿ ಬರ್ತಡೇ ಇರೋದು. ಅದೇ ಇಲ್ಲಿ ಕುಂತಾನ ನೋಡ್ರಿ, ಇವಂದ ಇರೋದ್ರಿ ಬರ್ತಡೇ. ಅವ್ನಿಗೆ ನೋಡ್ರ ಊರ್ಗ್ ಹೋಗಿ ಬಂದಿದ್ದೀವಿ ರೀ, ಮಂತ್ರಾಲಯ ಅಂತೆ, ನೇಪಾಳ ಅಂತೆ. ಹಂಗಾಗಿ ಹೋಗಿ ಬಂದ್ಮೇಲೆ ಅವ್ನಿಗೆ ಸುಸ್ತಾಗಿ ವಾಂತಿ ಎಲ್ಲ ಆಗ್ಬಿಟ್ಟು ಬಿತ್ರಿ ರಾತ್ರಿ ಎಲ್ಲ ಅವಂಗ. ಹೆಂಗೋ ಬೆಳಗ್ಗೆ ಸಮಾಧಾನ ಮಾಡಿ ಇದು ಮಾಡ್ಕೊಂಡು ಕರ್ಕೊಂಬಂದಿದ್ದೆ. ಇವ್ರು ನೋಡ್ರಿ ದೇವಸ್ಥಾನ ಹೆಂಗ್ ಕಟ್ಸ್ಯಾರ ಅಂದ್ರ, ಆ ಕಡೆ ಪಾರ್ವತಿ ದೇವಿ, ಮುಂದೆ ನಂದೀಶ್ವರ, ಎದುರುಗಡೆ ಪರಮೇಶ್ವರ, ಈ ಕಡೆ ಎಡಗಡೆ ಎಡಕಿನ ಸೈಡ್ ಗಣಪತಿ ಇಟ್ಟಾರ ನೋಡ್ರಿ. ಭಾಳ ಚಂದ ಐತ್ರಿ ದೇವಸ್ಥಾನ ಮಾತ್ರ. ನೀವು ಯಾವಾಗಾರ ಈ ಕಡೆ ಬಂದಾಗ ದೇವಸ್ಥಾನ ನೋಡ್ಬಹುದ್ರಿ ನೀವು. ಇವ್ ನಂಗೆ ಓಡಾಡ್ತಿರ್ತಾನ್ರಿ ಎಲ್ಲಿ ಬೇಕಂದ್ರ ಅಲ್ಲಿ. ಇವನು ಒಂದ್ ವರ್ಷ ಆಗೈತ್ರಿ ಹಿಂಗ ಹುಟ್ಟಿ, ಇನ್ನ ಎಷ್ಟ್ ದಿಮಾಕ ಮಾಡ್ತಾನಂದ್ರ ನೋಡ್ರಿ. ಇವನು ಕೈ ಹಿಡ್ಕೋಬಾರ್ದಂತ್ರಿ, ಅವನೊಬ್ಬನ ಇಳಿತಾನಂತ್ರಿ, ಅದು ಕುಂದ್ರಂಗಿಲ್ಲಂತ್ರಿ. ಮತ್ತೆ ಅಯ್ಯೋ ಭಾಳ ಮಾಡ್ತಾನ್ರಿ ಇವನು. ಮೆಲ್ಲಕ ಅವರಪ್ಪ ಇಳ್ಸಿದ್ರಿ. ಮತ್ತ ಹಂಗ ಅವ್ರ ಪ್ರಸಾದ ಮಾಡ್ಸಿದ್ರಿ, ಎಲ್ಲ ಅಲ್ಲೇ ಪ್ರಸಾದ ತಿಂದ್ ಬಂದೀವ್ರಿ. ನೋಡ್ರಿ ದೇವಸ್ಥಾನ ಹೊರಗಿಂದ ಇಷ್ಟ್ ಚಂದ ಕಾಣ್ತದ್ರಿ ಇದು. ತುಂಬಾ ಚಂದ ಐತ್ರಿ ಎಲ್ಲಾ, ಭಾಳ ಚಂದ ಐತ್ರಿ. ಅದೇ ಈ ಕಡೆ ದೇವಸ್ಥಾನದ ಹಿಂಗ್ ಒಳಗಡೆ ಹೋಗಿ ಬಲಗಡೆ ಹೋದ್ರೆ ಅಲ್ಲೊಂದ್ ಬನ್ನಿ ಗಿಡ ಹಾಕ್ಯಾರ್ರಿ. ಹೋಮಕ್ಕೊಂದ್ ಮಂಟಪ ಮಾಡ್ಸ್ಯಾರ್ರಿ. ಆಮೇಲೆ ಮುಂದ್ ಹಂಗ ನಾಗಪ್ಪನ ಒಂದು ಕಟ್ಟಿ ಮಾಡ್ಸ್ಯಾರ್ರಿ. ನಮಗ್ ಹಾಲ್ ಹಾಕಿ ಬರಾಕ್ ಚಲೋ ಆಗತ್ರಿ ನಮಗ್ ಪಂಚಮ್ಯಾಗ. ಹಂಗೆಲ್ಲ ಮಾಡ್ಯಾರ್ರಿ, ಭಾಳ ಚಂದ ಕಟ್ಸ್ಯಾರ್ರಿ ನೋಡ್ರಿ. ಹಂಗ ಹೂವಿನ ಗಿಡಗಳು ಹಾಕ್ಯಾರ ಮೊದ್ಲ್ ಮಗ್ಲಿಗೆ. ಮತ್ತ ನಾಗಪ್ಪನ ಕಟ್ಟಿ ಹಿಂದ ಒಂದು ಬಿಲ್ಪತ್ರಿ ಗಿಡ ಹಾಕ್ಯಾರ್ರಿ. ನಮ್ಗೆ ಅವಾಗವಾಗ ಬಿಲ್ಪತ್ರಿ ಗಿಡ ಬೇಕಾಗುತ್ತ, ಹೋಗಿ ಹೋಗಿ ಬಿಲ್ಪತ್ರಿ ಹರ್ಕೊಂಡ್ ಬರ್ತಿರ್ತೀನಿ ರೀ. ಇದು ಗೋಪುರ ರೀ ದೇವಸ್ಥಾನದ್ದು. ನಮ್ಮ ಮೊಮ್ಮಗನ ಬರ್ತಡೇ ಇರೋದ್ರಿಂದ ಅವು ಎಲ್ಲಾರು ಮಕ್ಳಿಗೆಲ್ಲ ಚಾಕ್ಲೇಟ್ ಕೊಡ್ತಾ ಇದ್ದ. ಅವ್ರದ್ದೇ ಲೇಔಟ್ ರೀ ಇದು, ಹಂಗಾಗಿ ಚಾಕ್ಲೇಟ್ ಕೊಡ್ತಾ ಇದ್ದ. ಅವ್ರದ್ದೊಂದು ಕೆಮಿಕಲ್ ಫ್ಯಾಕ್ಟ್ರಿನೂ ಐತ್ರಿ ಅಲ್ಲಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಭಾಳ ಚಲೋ ಕಟ್ಸ್ಯಾರ್ರಿ ಇವರು. ಈ ದೇವಸ್ಥಾನದ ಪೂಜಾರಿ ಗುಡಿ ಒಳಗ ಪರಮೇಶ್ವರನ ಪೂಜೆ ಮಾಡಕ್ಕಾಗಿ ಈ ಪೂಜಾರಿಗಳನ್ನ ಇಟ್ಟಾರ್ರಿ ಇಲ್ಲಿ. ಹಂಗೆ ಪೂಜೆ ಮಾಡಿಸ್ತಾ ಇದ್ರು ಅವರು. ಮಂತ್ರಗಳನ್ನ ಹೇಳಿ ಅರ್ಚನೆ ಮಾಡಿ ಇದೆಲ್ಲ ಮಾಡಿಸ್ತಿದ್ರಿ. ಹಂಗ ಮತ್ತೆ ಇಷ್ಟಕ್ಕ ಮಾಡ್ರಿ ಸಮಾಧಾನ ಆಗಲ್ಲಲ್ರಿ ನಮ್ಗೆ. ಅದಕ್ಕೆ ಒಂದು ಹೋಗಿ ಕೇಕ್ ತೊಗೊಂಬಂದ್ಬಿಟ್ಟೇನ್ರಿ ನಾನು ಮೊಮ್ಮಗನಿಗೆ. ಅಲ್ಲೇ ನಮ್ಮ ಮನೆ ಹತ್ರ ಒಂದು ಬೇಕ್ರಿ ಐತ್ರಿ, ಅಲ್ಲಿ ಬೇಕ್ರಿಗೆ ಹೋಗಿ ಒಂದು ಕೇಕ್ ತೊಗೊಂಬಂದಿನ್ರಿ. ಇಲ್ಲಿ ಬಹಳ ಚಲೋ ಇರ್ತೈತ್ರಿ ಎಲ್ಲಾನು. ಪೇಸ್ಟ್ರಿ ಕೇಕ್ ಅಂತ್ರಿ, ಅದೇನು ಐಸ್ ಕೇಕ್ ಅಂತ ಅದು ಇರ್ತೈತ್ರಿ. ಎಲ್ಲಾ ತರದ ಸ್ವೀಟ್ ಇರ್ತೈತ್ರಿ, ಖಾರ ಬೂಂದಿ ಅಂತ್ರಿ ಅದು ಇರ್ತೈತಿ, ಎಲ್ಲ ಇರ್ತೈತ್ರಿ. ಭಾಳ ಚಲೋ ಇರ್ತೈತ್ರಿ ಇಲ್ಲಿ. ಒಂದ್ಸಲ ವಿಸಿಟ್ ಮಾಡೋರು ಮಾಡ್ಬೋದು.
ಮಕ್ಳಿಗೆ ಬೇಕಾಗಿರುವಂಥ ಚಾಕ್ಲೇಟ್ಗಳು, ನಮಗೆ ಬೇಕಾಗಿರುವಂಥ ಕುರುಕುಲು ತಿಂಡಿಗಳು, ಚಿಪ್ಸು, ಕೂಲ್ ಡ್ರಿಂಕ್ಸು, ಯಾವ ಕೂಲ್ ಡ್ರಿಂಕ್ಸ್ ಬೇಕಂದ್ರೂ ಸಿಗ್ತೈತ್ರಿ, ಎಲ್ಲ ಸಿಗ್ತೈತ್ರಿ ಇಲ್ಲಿ. ಭಾಳ ಚಲೋ ಐತ್ರಿ. ಎಲ್ಲ ಕುಕ್ಕೀಸ್ ಅಂತೆ, ಬಿಸ್ಕೆಟ್ಸ್ ಅಂತ ಎಲ್ಲ ಇದ್ದವು ರೀ ಅಲ್ಲಿ. ನನಗೆ ಬೇಕಾಗಿದ್ದು ಕೇಕ್ ಒಂದೇ ಬೇಕಾಗಿತ್ತು ರೀ, ಅಷ್ಟೇ ತೊಗೊಂಬಂದೀನಿ ರೀ ನಾನು. ಅದೇ ಮೊನ್ನೆ ಅವ್ನು ನನ್ನ ಬಂಗಾರ ಅಂತೀನಿ ರೀ, ನಮ್ಮ ಮನೆಯವರು ಅಪ್ಪಾಜಿ ಅಂತಾರ್ರಿ. ಹಂಗಾಗಿ ಅದೆರಡು ಹೆಸರು ಹಾಕ್ಸ್ಕೊಂಬಂದಿದ್ದೀನಿ ರೀ. ಇವ್ನು ನೋಡ್ರಿ, ಇವನು ಎಲ್ಲ ಕಡೆಗೂ ನಂದ ಇರಲಿ ಅಂತ ಹೇಳಿ ಬರೇ ತಂದ ಮಾಡ್ತಾನ್ರಿ ಇವನು. ಅದಾದ್ರ ಕಿವಿ ಕಿತ್ತಾನಂತ ನೋಡ್ರಿ ಕೋಳಿದು. ಬರೇ ಅವಂದ ಆಗ್ಬೇಕು, ಅವ್ರ ಅಣ್ಣಗೆ ಏನು ಆಟ ಸಾಮಾನು ಕೊಡೋದೇ ಇಲ್ರಿ ಅವ್ನು. ಬರೇ ಕಿತ್ಕೊಂಡು ಕಿತ್ಕೊಂಡು ತಾನ ಆಡ್ತಿರ್ತಾನ್ರಿ. ಹಿಂಗ ನಾನು ಮೊಮ್ಮಕ್ಕಳ ಜೊತೆ ಕಾಲ ಕಳಿತಿದ್ನಲ್ರಿ, ಹಂಗ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹಾಕಾಕತ್ತೀನಿ ರೀ. ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಅನ್ಕೊಂಡಿನ್ರಿ. ನೋಡ್ರಿ, ಅದ್ರ ಜೊತೆ ಡ್ಯಾನ್ಸ್ ಮಾಡ್ತಾನೆ, ಅದು ಹೆಂಗೆ ನಡಿತೈತೆ ಅಂತೇಳಿ ಡ್ಯಾನ್ಸ್ ಮಾಡ್ತಾನೆ ನೋಡ್ರಿ ಅವ್ನು. ಮಾಡಿ ಮಾಡಿ ತೋರಿಸ್ತಾನ್ರಿ. ಭಾಳ ಜಾಣ್ರ ಅದಾರ್ರಿ ಮೊಮ್ಮಕ್ಳು, ಅವ್ರ ಜೊತೆ ಆಟ ಆಡ್ಕೊಂಡು ಕುಂತಿರ್ತೀನಿ ರೀ. ಅದು ಎದಕ್ಕೆ ಕರ್ಕರ್ದ್ರ ಬರಂಗಿಲ್ಲ ಅಂತ ಹೇಳ್ತಾನೆ ರೀ, ಗೋಣ್ ಹಾಕ್ತಾನ ಅವನು. ಈಗ ನೋಡ್ರಿ, ಕೇಕ್ ಐತನ್ನ ಓಡೇ ಬಂದನ್ರಿ ಚಾಕು ಹಿಡ್ಕೊಂಡು, ನಾನು ಮೊದ್ಲು ಕತ್ತರಿಸ್ತೀನಿ ಅಂತ ಹೇಳಿ. ನೋಡ್ರಿ, ಅದ್ರೊಳಗೆ ಚಪ್ಪಾಳಿ ತಟ್ತಾನ್ರಿ ಮತ್ತೆ. ಇವನ್ ಹಂಗ ಕತ್ತರಿಸ್ತಾನ ಅದನ್ರಿ ನನ್ನ ದೊಡ್ಡ ಮೊಮ್ಮಗ, ಅವ್ನ ಬರ್ತಡೇ ಅಂತೇಳಿ ಯಾರ್ದೋ ಒಂದು ಯಾರೋ ಚಾಕು ಕೊಟ್ಬಿಟ್ರ ಅವ್ರ ಅವ್ವ. ಅದನ್ನ ತೊಗೊಂಡು ಇವ್ನು ನೋಡ್ರಿ ಬ್ಯಾಗ್ ಇಟ್ಕೊಂತಾನ ಅದನ್ನ ತೊಗೊಂಡು. ಬರೀ ಹಿಂಗ ಮಾಡ್ತಾನ್ರಿ, ಅವ್ರ ಅಣ್ಣಗೆ ಏನು ಕೊಡೋದೇ ಇಲ್ರಿ ಇವನು. ಹಿಂಗ ಮೊಮ್ಮಕ್ಕಳ ಜೊತೆ ಕಾಮಿಡಿ ಗಿಮಿಡಿ ಮಾಡ್ಕೊಂಡು ಕಾಲ ಕಳಿತೀನಿ ರೀ ನಾನು. ನನಗೂ ತುಂಬ ಹೊಟ್ಟೆಯಲ್ಲಿ ತುಂಬ ಸಂಕಟ ಐತಿ, ಮೊಮ್ಮಕ್ಕಳು ನೋಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅನ್ಕೊಂಡಿದ್ದೀನಿ. ನೋಡಿದ್ದಕ್ಕೆ ಧನ್ಯವಾದಗಳು.